Tumakuru voiceಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಮುಂದಿನ ವರ್ಷದಷ್ಟೊತ್ತಿಗೆ ನಮ್ಮ ತುಮಕೂರಿಗೆ ಬರುತ್ತೆ ನೀರು ಅಂತೇಳಿ ಅಂದಾಜು ಮಾಡಿದ್ದೀವಿ. ಒಟ್ಟಾರೆ ನಮಗೆ 2027ಕ್ಕೆ ಎಂಟೈರ್ ಎತ್ತಿನಹೊಳೆ ಪ್ರಾಜೆಕ್ಟು ಕಂಪ್ಲೀಟ್ ಆಗಬೇಕು ಅಂತ ನಾವು ಈಗ ಅಂದ್ಕೊಂಡಿರೋದು. ಅದಕ್ಕಾಗಿ ದುಡ್ಡು ಕೂಡ ನಾವು ಒದಗಿಸಿದ್ದಾರೆ ಮುಖ್ಯಮಂತ್ರಿಗಳು, ಹಣಕಾಸಿನ ಸಚಿವರು. 62 ಕೆರೆ ನೀರು, ನಾನು MLA ಇರಲಿ, ನಾನು MLA ಇರಲಿ ಇಲ್ಲದೆ ಇರಲಿ, ಇನ್ನೊಬ್ಬ MLA ಬರಲಿ, ಇನ್ನೊಂದು 10 ವರ್ಷಕ್ಕೆ ಇನ್ನೊಬ್ಬ ಬರ್ತಾನೆ, 15 ವರ್ಷಕ್ಕೆ ಇನ್ನೊಬ್ಬ, ಶಾಶ್ವತವಾಗಿರಲ್ಲ ಇಲ್ಲಿ. ವಾಟರ್ ಅಲೋಕೇಶನ್ 800 ಇನ್ನು ಎಷ್ಟು 826 MCFT ನೀರು ಪ್ರತಿ ಕೆರೆಗೂ ಇಂಟಿ ಇಷ್ಟಿಷ್ಟು ಅಂತ ಇದೆ. ನಿಮ್ಗೆ ಕೊಟ್ಟಿರ್ತೀನಿ ತಾಳಿ. ಹೇಳ್ಕೊಟ್ಟಿಲ್ವಾ ಇನ್ನು? ಇನ್ನೂ ಹೇಳ್ಕೊಟ್ಟಿಲ್ವಂತೆ.
UKG teacher ಹೇಳಿ, ಎಷ್ಟು ಮಕ್ಕಳಿದ್ದಾರೆ?
ಎಷ್ಟು ಮಕ್ಕಳಿದ್ದಾರಮ್ಮ? ನಿನ್ನ ಹೆಸರೇನು? ಜನನಿ. ಹಾ, ತನುಶ್ರೀ. ನೀನು ಪೂರ್ಣೇಶ್. ವಿನಃ ಅಭಿವೃದ್ಧಿ ಶಾಶ್ವತವಾಗಿರ್ತಕ್ಕಂಥ ಕೆಲಸ. ಇವತ್ತು 62 ಕೆರೆ ನೀರು ತುಂಬುತ್ತೆ ಅಂತಂದ್ರೆ ಅದು ಶಾಶ್ವತ ಅಲ್ವಾ? ಈಗಾಗಲೇ ಅದು ಟೋಟಲ್ ನಾವು ಪ್ರಾರಂಭ ಮಾಡಿದಾಗ 2012ರಲ್ಲಿ ಒಂದು 13,500 ಕೋಟಿ ರೂಪಾಯಿಗೆ ಅಂದಾಜಿತ್ತು. ಈಗ ಎಸ್ಕಲೇಷನ್ ಆಗ್ಬಿಟ್ಟು ಈಗ 23,000 ಕೋಟಿ ಆಗಿದೆ. ಆದರೂ ಕೂಡ ನಾವು ಅದನ್ನು ಮುಗಿಸ್ಲೇಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ, ಖಂಡಿತವಾಗಿ ಮುಗಿಸ್ತೇವೆ. ವಾಟರ್ ಅಲೋಕೇಶನ್ ಇಲ್ಲದೆ ಪ್ರಾಜೆಕ್ಟ್ ಮಾಡ್ತಾರ? ನಾವು ಹಣ ಒದಗಿಸಿದ್ದೀವಿ, ಕಾಂಟ್ರಾಕ್ಟರ್ ಟೆಂಡರ್ ಕೊಟ್ಟು ಕರೆದು ಕಾನೂನು ಪ್ರಕಾರ ಅವರಿಗೆ ಕೆಲಸ ಕೊಟ್ಟು ಅವ್ರಿಗೆ ಕೆಲಸ ಮಾಡೋದಕ್ಕೆ ಈಗ ನೀವೇ ನೋಡಿದ್ರಪ್ಪ, ಇದೆಲ್ಲ ಏನು ಸುಮ್ಮನೆ ಅನಧಿಕೃತವಾಗಿ ಮಾಡ್ತಾರ?